ಹೊಳಲ್ಕೆರೆ ಪಟ್ಟಣದ ಶ್ರೀ ಪ್ರಸಿದ್ಧ ಐತಿಹಾಸಿಕ ಗಣಪತಿ ದೇವಸ್ಥಾನದಲ್ಲಿ bjp ಮುಖಂಡರು ಚಿತ್ರದುರ್ಗ ಲೋಕಸಭೆಯಲ್ಲಿ ಗೋವಿಂದ ಕಾರಜೋಳರವರು ಗೆಲುವುದರೊಂದಿಗೆ ಮತ್ತೊಮ್ಮೆ ನರೇಂದ್ರ ಮೋದಿ ದೇಶದ ಪ್ರಧಾನಿಯಾಗಬೇಕು, bjpಗೆ ದೇಶದಲ್ಲಿ ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನ ಸಿಗಬೇಕೆಂದು ವಿಶೇಷ ಪೂಜೆ ಸಲ್ಲಿಸಲಾಯಿತು. ಪೂಜೆಯ ನಂತರ ಪಟ್ಟಣದ ವಾರ್ಡ್ಗಳಲ್ಲಿ ಮೋದಿಯವರ ಸಾಧನೆಯ ಕರಪತ್ರಗಳನ್ನು ಮನೆ ಮನೆಗೆ ಭೇಟಿ ನೀಡಿ ಹಂಚುವ ಮುಖಾಂತರ ಮತಯಾಚಿಸಿದರು.
ಲೋಕಸಭಾ ಚುನಾವಣಾ ಪ್ರಯುಕ್ತ ಈ ದಿನ ಹೊಳಲ್ಕೆರೆ ಟೌನಿನ ವಾರ್ಡ್ ನಂಬರ್ ಒಂದು, ಎರಡು ಮತ್ತು ಮೂರರ ಮನೆ ಮನೆ ಪ್ರಚಾರ ಸಭೆಯನ್ನು ಈ ದಿನ ಹಮ್ಮಿಕೊಂಡಿದ್ದೇವೆ. ನಮ್ಮೆಲ್ಲ ಕಾರ್ಯಕರ್ತರ ಜೊತೆಗೆ ಅತಿ ಹೆಚ್ಚು ಮತಗಳಿಂದ ಕಾರಜೋಳ ಅವರನ್ನ ಗೆಲ್ಲಿಸಬೇಕಾಗಿ ನಮ್ಮ ಎಲ್ಲ ಮತ ಬಾಂಧವರನ್ನು ಇವತ್ತು ಮತಯಾಚನೆಗೆ ಹೊರಟಿದ್ದೇವೆ. ಅದೇ ರೀತಿ ಮೋದಿ ಅವರಿಗೆ ನಾವು ನಾನ್ನೂರು ಮಿಗಿಲಾಗಿ ಸ್ಥಾನಗಳನ್ನ ಕಲ್ಪಿಸೋದಕ್ಕೋಸ್ಕರ ಈ ಒಂದು ಮತಯಾಚನೆಗೆ ಎಲ್ಲ ನಮ್ಮ ಕಾರ್ಯಕರ್ತರು, ಎಲ್ಲ ಮೋದಿ ಅಭಿಮಾನಿಗಳು ಹೋಗ್ತಾ ಇದ್ದೇವೆ.